ಮಧ್ಯಪ್ರದೇಶದ ಆ, ಏನು ಟ್ರೈಬಲ್ ಮಂತ್ರಿಗಳಾದಂತಹ ಆ, ವಿಜಯ್ ಕನ್ವರ್ ಶಾ ಇವರು ಆ, ನಮ್ಮ ಗೋಕಾಕದ ಹೆಮ್ಮೆಯ ಸೊಸೆ, ಭಾರತದ ಒಂದು ಹೆಮ್ಮೆಯ ಸುಪುತ್ರಿ ಮತ್ತು ನಮ್ಮ ನಿಮ್ಮೆಲ್ಲರ ಸಹೋದರಿಯಾದಂತಹ ಕರ್ನಲ್ ಸೋಫಿಯಾ ಖುರೇಷಿ ಕುರಿತು ಆ, ಒಂದು ಅಪತ್ತಜನಕವಾದಂತಹ ಒಂದು ಆ, ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅವರು ಅವರನ್ನ ಆ, ಏನು ಉಗ್ರರ ಸಹೋದರಿ ಅಂತ ಹೇಳಿ ಸಂಬೋಧನೆ ಮಾಡಿದ್ದಾರೆ. ಇದು ತಪ್ಪಾಗಿ ಅಲ್ಲ, ಒಂದು ಮೂರರಿಂದ ನಾಲ್ಕು ಸಲ ತಮ್ಮ ಭಾಷಣದಲ್ಲಿ ಇದನ್ನ ಸಂಬೋಧಿಸಿದ್ದಾರೆ. ಇದು ಸಂವಿಧಾನಿಕವಾಗಿ ಒಂದು ಮುಖ್ಯ ಒಂದು ಸ್ಥಳದಲ್ಲಿರುವಂತಹ ಕನ್ವರ್ ಶಾ ಅವರು ಇಂಥವನ್ನ ವ್ಯಾಖ್ಯಾನ ಮಾಡಿದ್ದು ಅತಿ ತಪ್ಪಾಗಿದೆ. ಇದು ನಮ್ಮ ದೇಶವನ್ನ, ಸಾಮರಸ್ಯವನ್ನ ಅದಕ್ಕೆ ಧಕ್ಕೆ ತರುವಂತ ಕೆಲಸ ಆಗಿದೆ. ಅದಕ್ಕೆ ಅವ್ರ ವಿರುದ್ಧವಾಗಿ ನಾವು ಇವತ್ತು ಗೋಕಾಕ ಠಾಣೆಯಲ್ಲಿ ಒಂದು ಎಫ್ಐಆರ್ ರಿಜಿಸ್ಟರ್ ಮಾಡ್ಬೇಕಂತ ಹೇಳಿ ಅವ್ರಿಗೆ ಎಫ್ಐಆರ್ ಕೊಟ್ಟಿದ್ದೀವಿ. ಈಗ ಅವರು ವಿರುದ್ಧವಾಗಿ ಎಫ್ಐಆರ್ ಮಾಡಿ ನ್ಯಾಯದ ಪ್ರಕಾರ ಅವರಿಗೆ ಶಿಕ್ಷೆ ಆಗಬೇಕಂತ ಹೇಳಿ ಈಗ ನಾವು ಕೇಳ್ಕೊಳ್ತಾ ಇದ್ದೀವಿ.